ನೋಡಿ, ಸೊ ಇದೆ ಇಂಟರ್ಲಾಕಿಂಗ್ ಬ್ಲಾಕ್ಸ್, ಇದು ಇಂಟರ್ಲಾಕಿಂಗ್ ಸಿಮೆಂಟ್ ಬ್ಲಾಕ್ಸ್ ಇದು. ಸೊ ಇದರಲ್ಲಿ ನಿಮಗೆ ಹೋಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಇದನ್ನ ಏನು ಕೊಟ್ಟಿದ್ದಾರೆ ಮತ್ತೆ ಇದನ್ನೆಲ್ಲ ಯಾಕೆ ಮಾಡಿದ್ದಾರೆ ಪ್ರತಿಯೊಂದು ತಿಳ್ಕೊಂತ ಹೋಗೋಣ.
ಪ್ರತಿಯೊಬ್ಬರಿಗೂ ಶಕ್ತಿ ಅನುಸಾರವಾಗಿ ಚಿಕ್ಕದೋ ದೊಡ್ಡದೋ ಒಟ್ಟಾರೆ ಮನೆ ಕಟ್ಟಬೇಕು, ಸ್ವಂತ ಮನೆ ಇರಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದ್ರೆ ಏನ್ ಮಾಡೋದು, ಮನೆ ಕಟ್ಟಬೇಕು ಅಂದ್ರೆ ತುಂಬಾನೇ ದುಬಾರಿ. ಸೊ ಮೆಟೀರಿಯಲ್ ಕಾಸ್ಟು ಎಲ್ಲ ದುಬಾರಿ. ಸೊ ಅದಕ್ಕೆ ಒಂದು ಇಲ್ಲಿ ಸೊಲ್ಯೂಷನ್ ಇದೆ. ಏನಪ್ಪಾ ಅಂತಂದ್ರೆ interlocking bricks. ಇದು ಸಿಮೆಂಟಲ್ಲೂ ಸಿಗುತ್ತೆ ಮತ್ತೆ ಮಣ್ಣಲ್ಲೂ ಸಿಗುತ್ತೆ. ಈ ಇಟ್ಟಿಗೆಗಳನ್ನ ತಗೊಂಡು ನೀವು ಮನೆನ ಕಟ್ಕೋಬಹುದು ನಿಮಗೆ. ಸೊ ಬನ್ನಿ ನೋಡೋಣ ಈ ಇಂಟರ್ಲಾಕಿಂಗ್ ಮಡ್ ಬ್ರಿಕ್ಸ್ ಹೇಗಿದೆ, ಎಷ್ಟು ಕಾಸ್ಟ್ ಆಗುತ್ತೆ ಎಲ್ಲವನ್ನು ತಿಳ್ಕೊತಾ ಹೋಗೋಣ.
ಹೋಲ್ಸ್ ಏನಕ್ಕಂತ ಕೇಳಿದ್ದೀರಲ್ವಾ? ಸ್ವಿಚ್ ಬೋರ್ಡ್ಗೆ ಹಿಂಗೆ ನೀವು ಕಟ್ಔಟ್ ಮಾಡ್ಬಿಟ್ಟು ಬೋರ್ಡನ್ನು ಕೂರಿಸ್ಬಿಟ್ರೆ ಪೈಪ್ಗಳು ನಾವು ಹಿಂಗೆ ಹಾಕೋಬಹುದು ಸರ್. ಮೆಷಿನ್ ರೆಡಿ ಆಗಿದೆ. ಇದರಲ್ಲಿ ನೀವು ಏನಿಲ್ಲ, 4 ಜನ ಇಟ್ಕೊಂಡು ಒಂದ್ ದಿವಸಕ್ಕೆ 3000 ಬ್ಲಾಕ್ ಮಾಡ್ಬೋದು ಆಟೋಮೇಷನ್. ಇದರಲ್ಲಿ ನಿಮ್ಗೆ ಮಾರ್ಜಿನ್ ಅಂತ ನೋಡಿದ್ರೆ ತಿಂಗಳಿಗೆ ಒಂದು 2-2.5 ಲಕ್ಷ ರೂಪಾಯಿ ನೀವು ದುಡಿಬೋದು.
ಓಕೆ ಸ್ನೇಹಿತರೆ, ನಾನು ತುಂಬಾ ವಿಡಿಯೋಗಳನ್ನ ಮಾಡಿದ್ದೆ ಇಂಟರ್ಲಾಕಿಂಗ್ ಬ್ಲಾಕ್ಸ್ ಬಗ್ಗೆ. ಸೊ ಇಂಟರ್ಲಾಕಿಂಗ್ ಬ್ಲಾಕ್ಸ್ ನ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲಾಕ್ಸ್ ಇದೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ನೀವು ಮನೆ ಕಟ್ಟುವಾಗ ಮಾಮೂಲಿ ಇಟ್ಟಿಗೆಗಳು ಏನ್ ಬಳಸ್ತಿರೋ ಆಲೋ ಬ್ಲಾಕ್ಸ್ ಆಗ್ಬೋದು ಅಥವಾ ಮಣ್ಣಿನ ಇಟ್ಟಿಗೆಗಳಾಗ್ಬೋದು, ಅದಕ್ಕೂ ಇಂಟರ್ಲಾಕ್ಸ್ಗೂ ಏನ್ ಡಿಫ್ರೆನ್ಸ್ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ತುಂಬಾನೇ ಖರ್ಚು, ಒಂದು 70% ಖರ್ಚಲ್ಲಿ ಮುಗಿದೋಗುತ್ತೆ. ಅದಕ್ಕೆ 100% ಖರ್ಚು ಮಾಡ್ತಾರೆ, ಇದಕ್ಕೆ 70% ಖರ್ಚಲ್ಲಿ ಮುಗಿದೋಗುತ್ತೆ. ಸೊ ಹಂಗಾಗಿ ಇತ್ತೀಚೆಗೆ ಜನ ಇಂಟರ್ಲಾಕಿಂಗ್ ಬ್ರಿಕ್ಸ್ ನ ಯೂಸ್ ಮಾಡ್ತಾರೆ. ಸೊ ಬನ್ನಿ, ನಾನು ಅದೇ factory ಹತ್ರ ಇದೀನಿ. ಇಲ್ಲಿ ನೋಡಿ, ಟ್ರೆಡಿಷನಲ್ ಇಂಟರ್ಲಾಕ್ ಮಡ್ ಬ್ಲಾಕ್ಸ್ ಅಂತ. ಸೊ ಅಲ್ಲಿ ಬಂದಿದ್ದೀನಿ. ಇಲ್ಲಿ ಇದ್ರ ಜೊತೆಗೆ ಸುಮ್ಮನೆ ಬ್ಲಾಕ್ಸ್ ತೋರಿಸ್ಬಿಟ್ಟು ಕೈ ಬಿಟ್ರೆ ಸಾಕಾಗಲ್ಲ, ಅದನ್ನ ಹೆಂಗೆ ಕಟ್ಟೋದು, ಹೆಂಗೆ ಅದನ್ನ ಇಂಟರ್ಲಾಕ್ ಮಾಡೋದು ಪ್ರತಿಯೊಂದು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟ್ ನೋಡಿ. ಸೊ ಇದೆ ಇಂಟರ್ಲಾಕಿಂಗ್ ಬ್ಲಾಕ್ಸ್, ಇದು ಇಂಟರ್ಲಾಕಿಂಗ್ ಸಿಮೆಂಟ್ ಬ್ಲಾಕ್ಸ್ ಇದು. ಸೊ ಇದರಲ್ಲಿ ನಿಮಗೆ ಹೋಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಇದನ್ನ ಏನು ಕೊಟ್ಟಿದ್ದಾರೆ ಮತ್ತೆ ಇದನ್ನೆಲ್ಲ ಯಾಕೆ ಮಾಡಿದ್ದಾರೆ ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಸೊ ಇಲ್ಲಿ ಹೆಂಗ್ ಕಟ್ತಾವ್ರೆ ನೋಡಿ, ಶಾಂತ್ ಕುಮಾರ್ ಅಂತ ಟ್ರೆಡಿಷನಲ್ ಇಂಟರ್ಲಾಕ್ ಬ್ರಿಕ್ಸ್ ಏನಿದೆ ಅದರ ಓನರ್ ಇವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ಆಕ್ಚುಲಿ ನಾವು ಎಲ್ಲಾ ವಿಡಿಯೋದಲ್ಲೂ ಸೊ ಇಟ್ಟಿಗೆ ತೋರಿಸ್ಬಿಟ್ಟು ನೋಡಿ ಇದು ಇಂಟರ್ಲಾಕ್ ಬ್ರಿಕ್ಸ್ ಅಂತ ಹೇಳಿದೀವಿ. ಬಟ್ ಇವಾಗ ಈ ವಿಡಿಯೋದಲ್ಲಿ ಹೆಂಗ್ ಕಟ್ಟೋದು ಅಂತ ತೋರ್ಸೋಣ, ಯಾಕಂದ್ರೆ ಜನಗಳಿಗೆ ಅದೇ ಕನ್ಫ್ಯೂಷನ್ ಇರೋದು, ಇದು ಹೆಂಗ್ ಯೂಸ್ ಮಾಡೋದು ಅಂತ.
ಖಂಡಿತ ಖಂಡಿತ ಮಾಡಿ.
ಸರ್ ಫುಲ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ?
ಓಕೆ ಸರ್, ಈಗ ನಾವು ಎಲ್ಲನೂ ನೀವು ನೋಡಿದ್ದೀರಾ, ಕಟ್ಟೋದು ಬೇಕಂತ ಇದು ಮಾಡಿದ್ದೀರಾ, ಅದಕ್ಕೋಸ್ಕರ ಒಂದು ಗೋಡೆನೇ ಮಾಡಿ ನಾವು ಇದು ಮಾಡೋಣ ಅಂತ ಮ್ಯಾಷನ್ನ ತರಿಸಿ ಮಾಡ್ತಾ ಇದೀವಿ ಸರ್. ಈಗ ಇಂಟರ್ಲಾಕ್ ಬ್ರಿಕ್ಸ್ ಅಲ್ಲಿ ಏನಾದ್ರೆ ಕಾರ್ನರ್ಸ್ ಬ್ಲಾಕ್ ಇದ್ರೆ ಹಿಂಗೆ ಪ್ಲೈನ್ ಆಗಿದ್ರೆ ಬಾರ್ಡರ್ ಕಟ್ಬೇಕಾಗಿಲ್ಲ ಸರ್. ಬಾರ್ಡರ್ ಒಂದು ಕಾರ್ನರ್ ಬಾರ್ಡರ್ ಕಟ್ಬೇಕಾಗಿರೋದು 10 by 10 ಗೋಡೆನೆ ಒಂದು ಪ್ಲಾಸ್ಟಿಂಗ್ ಮಾಡಿಸ್ಕೊಡ್ಬೋದು. ಅದಕ್ಕೋಸ್ಕರ ಸರಿ ಅದೆಲ್ಲಾನು ಖರ್ಚುಗಳು ಡೈಲಿ ವೇಜಸ್ ಲೀಕೇಜ್ ಇರೋದ್ರಿಂದ ಕಾರ್ನರ್ಸ್ ಬ್ಲಾಕ್ ಡಿಸೈನ್ ಮಾಡಿದ್ವಿ ಸರ್. ಒಂದ್ ಕಡೆ ಪ್ಲೈನ್ ಆಗಿರ್ತದೆ. ಈಗ ಇದು ಮೇನ್ ಬ್ಲಾಕ್ ಸರ್, ಎರಡು ಕಡೆನೂ ಹಾಫ್ ರೌಂಡ್ ಬರ್ತದೆ.
ಇದು ಎರಡು ಕಡೆನೂ ಆಫ್ ರೌಂಡ್ ಬರ್ತದೆ. ಈ ಎಂಡ್ ಬ್ಲಾಕ್ ಅಲ್ಲಿ ಇದು ಬಂದು ಪ್ಲೈನ್ ಆಗಿರ್ತದೆ ಸರ್, ಒಂದ್ ಕಡೆ ಒಂದ್ ಸೈಡು.
ಒಂದ್ ಸೈಡ್.
ಹಂಗಿದ್ರೆ ನಿಮ್ಗೆ ಇದು ಬೇಕಾಗಿಲ್ಲ ಸರ್, ಬಾರ್ಡರ್ಸ್ ಬೇಕಾಗಿಲ್ಲ. ಆಮೇಲೆ ಇನ್ನೊಂದು ಮೇನ್ ಥಿಂಗ್ ಏನಾದ್ರೆ ಲಿಂಟಲ್ ಕಾಂಕ್ರೀಟ್ ಹಾಕಿದ್ರೆ ಅಲ್ಲಿನೂ ಬಾರ್ಡರ್ ಕಟ್ಕೊಂಡು ತುಂಬಾ ವೇಜಸ್ ಇದು ಆಗತ್ತೆ ಸರ್. ಅದಕ್ಕೋಸ್ಕರ you block ನಾವು ಡಿಸೈನ್ ಮಾಡಿದೀವಿ ಸರ್. ಈಗ ನೆಕ್ಸ್ಟ್ ಲೈನ್ you block ಹಾಕ್ತಾವ್ರ sir.
Sir, ಈಗ ಇಂಟರ್ಲಾಕ್ ಮಾಡ್ತಾರಲ್ಲ, ಯಾವ ತರ ಲಾಕ್ ಮಾಡ್ತಾರೆ?
ಏನಿಲ್ಲ ಸರ್, ಫೀಮೇಲ್ ಮೇಲ್ ಶೇಪ್ ಅಲ್ಲಿ ನಿಮ್ಗೆ ಇಂಟರ್ಲಾಕ್ ಮಾಡ್ತಾವ್ರ ಸರ್. ನೋಡಿ, ಫೀಮೇಲ್ ಮೇಲು ಹಿಂಗೆ ಇಂಟರ್ಲಾಕ್ ಆಗ್ತಾ ಹೋಯ್ತದ. ಈ ಹೌದು ಹೌದು ಸರ್.
ಸೊ ಇದು ಮೇಲ್ ಶೇಪ್.
ಸಿ ಹಂಗೆ ನೋಡಿ ಸರ್, ಹಿಂಗ್ ಬಂದು ಇಂಟರ್ಲಾಕ್ ಆಗುತ್ತೆ ಸರ್.
ಈ ಶೇಪ್ ಬಂದು ಇದ್ರೊಳಗಡೆ
ಅದ್ರ ಒಳಗಡೆ ನಾವು ಇಂಟರ್ಲಾಕ್ ಮಾಡಿ ಇಲ್ಲಿ ನೋಡಿ ಸರ್, ನಾವು ರೀಇನ್ಫೋರ್ಸ್ಮೆಂಟ್ ಮಾಡಿದ್ರೆ ಹಿಂಗೆ ಡೆವಲಪ್ ಆಗುತ್ತೆ ಸರ್.
ಲಾಕ್ ಮಾಡ್ತಾರೆ.
ಇದ್ರ ಮೇಲೆ ಬಂದು ಸ್ಟ್ರಿಪ್ ತರ ಡೆವಲಪ್ ಆಗುತ್ತೆ.
ಓಕೆ,
ಇಲ್ಲಿ ಗ್ಯಾಪ್ ಕಾಣ್ತದಲ್ವಾ ಸರ್, ನಾವಿಲ್ಲಿ ಉಯ್ಯೋ ಸಿಮೆಂಟ್ ಬಂದು ಪೈಪ್ಗಳು ಹಾಕೊಂಡು ಇದು ಮಾಡಿದ್ರೆ ಪ್ಲಸ್ ಆಗಿ ಇಂಟರ್ಲಾಕ್ ಆಗುತ್ತೆ ಸರ್. ಈಗ ಗೋಡೆ ಅಲ್ಲಾಡಲ್ಲ, ಸಿ ಎಲ್ಲಾನು ಇದು ಆಗುತ್ತೆ ಸರ್. ಹೋಲ್ಸ್ ಏನಕ್ಕಂತ ಕೇಳಿದ್ದೀರಲ್ವಾ, ಸಿ ಸ್ವಿಚ್ ಬೋರ್ಡ್ಗೆ ಹಿಂಗ್ ನೀವು ಕಟ್ಔಟ್ ಮಾಡ್ಬಿಟ್ಟು ಬೋರ್ಡನ್ನ ಕೂರ್ಸ್ಬಿಟ್ರೆ ಪೈಪ್ಗಳು ನಾವು ಹಿಂಗೆ ಹಾಕೋಬಹುದು ಸರ್. ಎಲೆಕ್ಟ್ರಿಕ್ ಪೈಪ್ ಎಲ್ಲಾನು ಕನ್ಸೀಲ್ಡ್ ಆಗಿ ಹೋಗ್ಬೇಕು. ಏನಕ್ಕಂದ್ರೆ ವಿತೌಟ್ ಪ್ಲಾಸ್ಟಿಂಗ್ ಅಲ್ವಾ, ಗೋಡೆ ಹಿಂಗೆ ಇರ್ತದೆ. ಅದಕ್ಕೋಸ್ಕರ ನಾವು ಇದನ್ನ ನಾವು ಹೋಲ್ಸ್ ಕೊಟ್ಟಿರೋದು ಸರ್. ಪ್ಲಸ್ ಆಗಿ ಹಿಂಗೆ ಏನಾಗುತ್ತೆ ಅಂದ್ರೆ ಮಾಲ್ಟರ್ಗಳು ಹಿಂಗೆ ಸ್ಟ್ರೈಟ್ ಇಂಟರ್ಲಾಕ್ ತರ ಡೆವಲಪ್ ಆಗ್ಬಿಡುತ್ತೆ ಸರ್.
ಎರಡು ಪರ್ಪಸ್ಗೂ ಯೂಸ್ ಆಗುತ್ತೆ.
ರೀಇನ್ಫೋರ್ಸ್ಮೆಂಟ್ ಎರಡು ಪರ್ಪಸ್, ಗೋಡೆ ಅಲ್ಲಾಡಲ್ಲ, ಈ ತರ ಎಲ್ಲಾನು ಆಗುತ್ತೆ ಸರ್.
ಸೊ ಬೇಕಂದ್ರೆ
ಈಗ ನಾವು ಜೋಡ್ಸೆ ತೋರ್ಸ್ಬಿಡ್ತೀವಿ ಸರ್ ಹೆಂಗಂತ. ಹಾಕ್ತೀವಿ. ನೆಕ್ಸ್ಟ್ ಬ್ಲಾಕ್ ಹಿಂಗೆ ಜೋಡ್ಸವ್ರ ಸರ್. ಕೊಟ್ಬಿಡು. ಕನ್ಸೀಲ್ಡ್ ಆಗಿ ಈ ತರ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲಾನು ಹೋಗ್ಬಿಡುತ್ತೆ.
ನೆಕ್ಸ್ಟ್ ಇನ್ನೊಂದು ಮೇಲಿಂದಾನೆ
ಮೇಲಿಂದ ಪೋಡ್ದಿನ್ಗ ವೈರ್ ಈ ತರ ಎಲೆಕ್ಟ್ರಿಕ್ ಪೈಪ್ ಎಲ್ಲಾನು ಕನ್ಸೀಲ್ಡ್ ಆಗಿ ಹೋಗ್ಬಿಡುತ್ತೆ ಸರ್. ಅದಕ್ಕೋಸ್ಕರ ಹೋಲ್ಸ್ಗಳು ಕೊಟ್ಟಿರೋ ಸರ್. ಸರ್ ಈಗ ಲಿಂಟಲ್ ಬ್ಲಾಕ್ ಬಂದು you block ಅನ್ನಿದೆಯಲ್ವ ಹೇಳಿದ್ಯಲ್ವ ಸರ್, ಇದೇ you block sir. See ಇದ್ರ ಒಳಗಡೆ ನೀವು ಕಂಬಿ ಕಟ್ಬಿಟ್ಟು ಕಾಂಕ್ರೀಟ್ ಇದ್ರೆ ಲಿಂಟಲ್ ಕಾಂಕ್ರೀಟ್ ಇದು ಕಿಟಿಗೆ ಮೇಲೆ ವಾಸ್ಕಲ್ ಮೇಲೆಲ್ಲಾನು ಇದು ಹಾಕಿದ್ರೆ ಈ ಬಾರ್ಡರ್ ಕಟ್ಟೋ ಖರ್ಚು ಬಂದು ತುಂಬಾ ಕಡಿಮೆ ಬರ್ತದೆ. ಏನಕ್ಕಂದ್ರೆ ಬಾರ್ಡರ್ ಬರಲ್ಲ, ಕನ್ಸೀಲ್ಡ್ ಆಗಿ ಬೀಮ್ಗಳು ಹೋಗ್ಬಿಡ್ತದೆ. ಸುಮಾರು ಜನ ಬಂದು ಇದಕ್ ಮುಂಚೆ ಹಾಕಿರೋ ವಿಡಿಯೋನಲ್ಲಿ ಕೇಳವ್ರೆ ಎಲೆಕ್ಟ್ರಿಕ್ ಪೈಪ್ಸ್ ವೆರ್ಟಿಕಲ್ ಆಗಿ ಹೋಗ್ಬಿಡ್ತದೆ, ಹರಿಜಾಂಟಲ್ ಆಗಿ ಹೆಂಗೆ ಹೋಗೋದಂತ. ಈ ಲೈನ್ ಅಲ್ಲಿ ಒಳಗಡೆನೆ ನೀವು ಎಲ್ಲಿ ಬೇಕಾದ್ರೂ ಹಾಕೋಬಹುದು ಸರ್. ಆ ಪರ್ಪಸ್ಗೋಸ್ಕರ ನಾವು you block ಅನ್ನ ನಾವು ಇದನ್ನ ಡಿಸೈನ್ ಮಾಡಿದೀವಿ. ಈಗ ರಾಡ್ ಕಂಬಿ ಕಟ್ಬಿಟ್ಟು ನಾವು ಹಿಂಗೆ ಕಾಂಕ್ರೀಟ್ ಫಿಲ್ ಮಾಡಿದ್ರೆ ಈ ಕಿಟಿಗೆ ಮೇಲೆ ಬರೋದು, ವಾಸ್ಕಲ್ ಮೇಲೆ ಬರೋದೆಲ್ಲ ಬೀಮ್ಸ್ ಎಲ್ಲಾನು ಇದು ಒಳಗಡೆನೆ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ನಾವು ಡಿಸೈನ್ ಮಾಡಿರೋದು.
ಮೊಟಕಲ್ ಪೋಟ್ ಸೈಡ್ ರಿಂಗ್ ಹೊಡೆದ್ಬಿಟ್ಟು ಮಾಮೂಲು ಕಂಬಿ ಕಟ್ಬಿಟ್ಟು ಮಾಮೂಲು ಹಾಕ್ತಾರಲ್ವಾ. ಈಗ ಸೆಂಟ್ರಿಂಗ್ ಕಾಸ್ಟನ್ನು ಕಡಿಮೆ ಬರ್ತದೆ ಸೈಡ್ ಹೊಡಿಯೋದಲ್ಲ, ಸೆಂಟ್ರಿಂಗ್ ಮಾಡ್ಬೇಕಂತ ಏನಿಲ್ಲ.
ಸೆಂಟ್ರಿಂಗ್ ಹಾಕಂಗಿಲ್ಲ.
ಹೌದು ಸರ್, ಇದು ಎಕ್ಸ್ಪೋಸ್ಡ್ ಬ್ರಿಕ್ ಇದೇ ತರ ಕಟ್ತಾವ್ರೆ. ನಾರ್ಮಲ್ ರೇಟಿಗೆ 9 by 3 by 4. ಇದು ಬಂದು ಮಡ್ಡು,
ಹಾಂ ಹಾಂ
ಇನ್ನೊಂದು ಬಂದು ಕಾಂಕ್ರೀಟ್ ಸರ್, ಪ್ಯೂರ್ ಕಾಂಕ್ರೀಟ್.
ಸೊ ಇದರಲ್ಲಿ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ?
ಇದನ್ನು ಎಕ್ಸ್ಪೋಸ್ಡ್ ಕಟ್ತಾವ್ರೆ ಸರ್, ಸುಮಾರು ಇದು ಬಂದು ಮಾಡ್ತಾವ್ರೆ. ಸಿ ಅದು ಏನಕ್ಕೆ ಹೋಲ್ಸ್ ಕೊಟ್ಟಿದ್ದೀನಿ ಅಂದ್ರೆ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲ ಒಳಗಡೆ ಹೋಗ್ಲಿ, ಆಮೇಲೆ ನೀವು ಹೋಲ್ಸ್ ಅಲ್ಲಿ ಕೆಳಗಡೆ ಇರೋ ಬ್ರಿಕ್ಸು ಹಿಂಗೆ ನಾವು ಹೋಲ್ಸ್ ಇದು ಮಾಡಿದ್ರೆ ಈ ಹೋಲ್ಸ್ ಮಾಮೂಲಿ ರೀಇನ್ಫೋರ್ಸ್ಮೆಂಟ್ ಮಾಡಿದ್ರೆ ಗೋಡೆಗಳು ಕ್ರಾಕ್ ಬರಲ್ಲ, ಅದಕ್ಕೋಸ್ಕರ ಹೋಲ್ಸ್ ನಾವು ಕೊಟ್ಟಿದ್ದೀವಿ.
ಇದು ನಾರ್ಮಲ್ ಕಟ್ಟಡ ಕಟ್ಟಲ್ಲ, ಅದೇ ಥರ ಕಟ್ಟೋದು ಇದು ನಾರ್ಮಲ್ ಇಟ್ಟಿಗೆಗಳ ಥರನೇ.
ಹೌದೌದು ಸರ್, ವೈರ್ ಕಟ್ ಬ್ರಿಕ್ ಸೈಜ್ನೇ ಸರ್ ಇದು. 9 ಬೈ ಇದು 9, ಇದು ಅದೇ sir 4 3 sir, height 3, 9 by 3 by 4 sir.
3 4 ಈಗ ಏನು ನಾರ್ಮಲ್ ಇಟ್ಟಿಗೆಗಳು ಕಟ್ತಾರೋ ಸೇಮ್ ಇಟ್ಟಿಗೆ. ಸೊ ನಿಮಗೆ ಹೋಲ್ಸ್ ಕೊಟ್ಟಿದ್ರೆ ಎಕ್ಸ್ಟ್ರಾ ಒಂದು ಪೈಪ್ ಹಾಕೋಬಹುದು, ಪ್ಲಸ್ ಅದ್ರ ಜೊತೆಗೆ ಫಿಲ್ ಮಾಡ್ಕೋಬಹುದು.
ಸೇಮ್ ಇಟ್ಟಿಗೆನೆ ಸರ್. ಹೌದು ರೀ, ಸಿ ಫಿಲ್ ಮಾಡಿದ್ರೆ ಕ್ರಾಕ್ಗಳು ಇಶ್ಯೂ ಬರಲ್ಲ. ಸಿ ಅದಕ್ಕೋಸ್ಕರ ಕೊಟ್ಟಿದ್ದೀವಿ ಸರ್.
ಸರ್, ಇದಕ್ಕೆ ಪ್ಲಾಸ್ಟಿಕ್ ಅವಶ್ಯಕತೆ ಇದೆಯಾ?
ಪ್ಲಾಸ್ಟಿಕ್ ಏನು ಬೇಕಾದ್ರೆ ನೀವು ಮಾಡಿಸ್ಕೋಬೋದು, ಬೇಕಾಗಿದ್ರೆ ಹಂಗೆ ಬಿಡ್ಬೋದು ಸರ್. ಎಕ್ಸ್ಪೋಸ್ಡ್ ಬ್ರಿಕ್ಕೋಸ್ಕರ ಡಿಸೈನ್ ಮಾಡಿರೋದು ಇದು ಹೊಸ ಟೈಪು. ಸಿ ಇದನ್ನ ಇದು ಮಾಡೋಣ ಅಂತ, ಇನ್ನು ಪ್ರೊಡಕ್ಷನ್ ಯಾರಾದ್ರು ಆರ್ಡರ್ ಕೊಟ್ಟರೆ ನಾವು ಮಾಡೋಣ ಅಂತ ಇದ್ದೀವಿ.
ಇದೇನು ಆರ್ಡ್ರು ಮೂವ್ ಆಗ್ತಿಲ್ವ ಜಾಸ್ತಿ?
ಇನ್ನು ಇಲ್ಲ ಸರ್, ನಾವು ಇನ್ನೂ ಲಾಂಚೇ ಮಾಡಲಿಲ್ಲ. ಟ್ರೈಲ್ ಎತ್ತಿರೋ ಬ್ರಿಕ್ಸ್ ನಾವು ಇದೆಲ್ಲನೂ ಆಯ್ತು ಅಂತ ನಾವು ತೋರ್ಸೋಣ ಅಂತ ಈಗ ಎತ್ತೈತಿ.
ಪ್ರೈಸ್ ಏನು ಬರುತ್ತೆ?
ಇದು ಪ್ರೈಸ್ ಬಂದು ನಾವು 13 rupees plus GST ಬಂದರೆ ಕೊಡೋಣ ಅಂತ ಇದೀವಿ ಸರ್, factory rate. ಈಗ ಮಾರ್ಕೆಟಲ್ಲಿ ನೋಡಿದ್ರೆ ನಾವೇ ಫಸ್ಟ್ ಕೊರೋನಾಕ್ಕೆ ಮುಂಚೆ ನಾವು 22 ರೂಪಾಯಿ ಪ್ಲಸ್ GST ಕೊಟ್ಟು ತಗೊಂಬಂದೆ. ಇಲ್ಲಾಂದ್ರೆ ಬನಶಂಕರಿ ಸಿಗ್ನಲಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಕ್ಲೇ ಟೈಲ್ ಅಂಗಡಿ ಅವೆ, ಅದು ಬಂದು 4 ತಮ್ ಬ್ಲಾಕ್ ಥರ ಸೇಮ್ 9 by 3 by 4 ನಾವು 22 ರೂಪಾಯಿ ಪ್ಲಸ್ GST transport ನಾವೇ ಮಾಡ್ಕೊಂಡು ತಗೊಂಬಂದು ಕಟ್ಟಿದ್ದೀವಿ. ಸಿ ನಾವು ಅಷ್ಟು ಪ್ರೈಸ್ ಬೇಕಾಗಿಲ್ಲ, ಸಿ 13 ಪ್ಲಸ್ GST ಬಂದರೆ ಕೊಡೋಣ ಅಂತ ಇದೀವಿ ಸರ್ factory rate. ಇದು ಮೆಷನ್ನು ಕೊಡೋಣ ಅಂತ ಇದ್ದೀವಿ, ಮೆಷನ್ ರೆಡಿ ಆಗಿದೆ. ಇದರಲ್ಲಿ ನೀವು ಏನಿಲ್ಲ 4 ಜನ ಇಟ್ಕೊಂಡು ಒಂದು ದಿವಸಕ್ಕೆ 3000 ಬ್ಲಾಕ್ ಮಾಡ್ಬೋದು ಆಟೋಮೇಷನು.
ಓಕೆ,
ಇದರಲ್ಲಿ ನಿಮ್ಗೆ ಮಾರ್ಜಿನ್ ಅಂತ ನೋಡಿದ್ರೆ ತಿಂಗಳಿಗೆ ಒಂದು 2-2.5 ಲಕ್ಷ ರೂಪಾಯಿ ನೀವು ದುಡಿಬೋದು. 12 ರೂಪಾಯಿಗೆ ಮಾರಿದ್ರೇನು, 12-13 ರೂಪಾಯಿಗೆ ಮಾರಿದ್ರೇನು 2.5 ಲಕ್ಷ ರೂಪಾಯಿ 100% ಗ್ಯಾರಂಟಿ.
ರಾ ಮೆಟೀರಿಯಲ್ ಎಲ್ಲ ಬಿಟ್ಟು, ರಾ ಮೆಟೀರಿಯಲ್ ಬಿಟ್ಟು.
ಮೆಷಿನ್ ಕಾಸ್ಟ್ ಬಂದು ನಾವು 12 lakhs 50, 1250 plus GST ಬಂದರೆ ಕೊಡೋಣ ಅಂತ ಇದ್ದೀವಿ. ಇಂಟ್ರೆಸ್ಟೆಡ್ ಇರೋ ಬಂದು ಇದು ಮಾಡಲಿ. ಏನಕ್ಕಂದ್ರೆ ಈಗ ವೈರ್ ಕಟ್ ಬ್ರಿಕ್ ತಗೊಂಡ್ರೆ ಸೌದೆ ಹುಡ್ಕೋಬೇಕು, ಬಿಸಿಲು ಇರಬೇಕು, ಮಳೆ ಬಂದರೆ ಲಾಸ್ ಆಗುತ್ತೆ, ಇದು ಆಗಿ ಕರ್ಗೋಗುತ್ತೆ. ಇದೆಲ್ಲನೂ ಇದು ಬೇಕಾಗಿಲ್ಲ ಸರ್. ಇದು ಒಂದು ನೀವು ಮಾಡಿದ್ರೆ 3 ಅವರ್ಸಲ್ಲಿ ನೀವು ಹಂಗೆ ಲೋಡ್ ಮಾಡ್ಬೋದು ಸರ್. ಆ ಟೈಪ್ ನಾವು ಮೆಷಿನ್ ರೆಡಿ ಮಾಡಿದ್ವಿ, ಆಟೋ ಮೆಷಿನ್, ಆಟೋ ಫೀಡಿಂಗ್. ಬೇಕಾಗಿರೋರು ಎನ್ಕ್ವೈರಿ ಮಾಡಲಿ, 100% ನಾವು ಡೆಮೋ ತೋರಿಸ್ತೀವಿ. ಅವ್ರಿಗೆ ಇಷ್ಟ ಆದರೆ ನಾವು ಬುಕ್ ಮಾಡಲಿ, ನಾವು 100% ಮೆಷಿನ್ ಕೊಡ್ತೀವಿ ಸರ್. ಇದು ಮೆಷಿನ್ ರೆಡಿ. ಆ ಮೆಷಿನ್ ಬಂದು R&D ಇರೋದ್ರಿಂದ ಮಾಸ್ ಪ್ರೊಡಕ್ಷನ್ R&D ನಾವು ಮಾಡ್ತಾ ಇರೋದ್ರಿಂದ ಇಂಟರ್ಲಾಕ್ ಬಂದು ಇಲ್ಲ. ಸುಮಾರು ಜನ ಹುಡ್ಕೊಂಡ್ ಬಂದವ್ರೆ, ನಾವು ಇನ್ನೂ ಕೊಡ್ಲಿಲ್ಲ ಸರ್. ಇಂಟರ್ಲಾಕ್ ಬೇಡ, ಇದನ್ನ ನಾವು ಕೊಡಕ್ಕೆ ರೆಡಿ ಇದೆ, ಬೇಕಾದ್ರೆ ಬಂದು ನೋಡ್ಲಿ, ನಾವು ಕೊಡಕ್ಕೆ ರೆಡಿ ಇದೀವಿ. ನೋಡಿದ್ರೆ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲಾನು ಹಿಂಗೆ ಹಾಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಿ ಹಾಕೊಂಡು ಮಿಕ್ಕಿದ್ದೆಲ್ಲನೂ ಸಿಮೆಂಟ್ ತೇಲಿ ತರ ಮಿಕ್ಸ್ ಮಾಡಿ ಉಯ್ತವ್ರೆ ಸರ್. ಈ ತರ ಫಿಲ್ ಮಾಡಿದ್ರೆ ನಿಮ್ಗೆ ಎಲ್ಲಾನು ಫಿಲ್ ಆಗ್ಬಿಡ್ತದೆ ಸರ್. ಗೋಡೆ ಆಮೇಲೆ ಅಲ್ಲಾಡಲ್ಲ, ಎತ್ತಕ್ಕಾಗಲ್ಲ, ಫುಲ್ ಸ್ಟ್ರೆಂತ್ ಬಂದ್ಬಿಡ್ತದೆ ಸರ್. ಸಿ ನಾವು ಈಗ ಫಿಲ್ ಮಾಡೋದು ಹೆಂಗಾದ್ರೆ ಹಿಂಗೆ ಸ್ಟ್ರೈಟ್ ಇಂಟರ್ಲಾಕ್ನ ಇಲ್ಲಿ ತೋರಿಸ್, ಇಲ್ಲಿ ನಾವು ಕೊಟ್ಟಿರೋ ಹಾಫ್ ರೌಂಡ್ ಬಂದು ಇದ್ರ ಮೇಲೆ ಬಂದು ಡೆವಲಪ್ ಆಗುತ್ತೆ ಸರ್. ಆಮೇಲೆ ಗೋಡೆ ಅಲ್ಲಾಡಲ್ಲ, ಎತ್ತಕ್ಕಾಗಲ್ಲ ಸರ್. ಹಿಂಗೆ ಫಿಲ್ ಆಗುತ್ತೆ ಸರ್. ಪ್ರತಿಯೊಂದು ಹೋಲ್ಸ್ನು ಫಿಲ್ ಮಾಡಿಬಿಟ್ರೆ ಗೋಡೆ ಎತ್ತಕ್ಕಾಗಲ್ಲ. ಒಂದ್ ಚದರಕ್ಕೆ ಬಂದು 4 ಬ್ಯಾಗ್ ಸಿಮೆಂಟ್ ಹೋಯ್ತದೆ.
ಇದು ಸಿಮೆಂಟು ಪ್ಲಸ್ ಎಮ್ ಸೈಡ್ ಎರಡು ಮಿಕ್ಸ್ ಮಾಡಿ.
ಹೌದು ಸರ್, ಸ್ಲರಿ ತರ ಮಿಕ್ಸ್ ಮಾಡಿ ಉಯ್ದ್ರೆ ಹಿಂಗೆ ಸರಿ ಇದು ಆಗುತ್ತೆ.
ಅದಕ್ಕೇನಾದ್ರು ಸ್ಟೀಲ್ ರಾಡ್ ಥರ ಏನಾದ್ರು ಹಾಕ್ಬೋದಾ?
ಬೇಕಾದ್ರೆ ಹಾಕೋಬಹುದು ಸರ್, ನರ್ಸರಿ ಇಲ್ಲ ಬೇಕಾದ್ರೆ ಲೋಡ್ ಬೇರಿಂಗ್ ಹಾಕೋರು ಕೆಲವೊಬ್ರು ಹಾಕ್ತಾವ್ರೆ.
ಹಾಕಿ ಸ್ಟ್ರೆಂತ್ ಇರುತ್ತೆ.
ನಾವು ಅದು ಫೋಟೋಸ್ ಎಲ್ಲ ನಾವು ನಿಮ್ಗೆ ಸೆಂಡ್ ಮಾಡ್ತೀವಿ ಸರ್. ಸರ್ ಈಗ ಇದು ಒಂದು ಕ್ಲಾಡಿಂಗ್ ಟೈಲ್ ಅಂತೀವಿ. ಏನಕ್ಕಂದ್ರೆ ಈಗ ಪಿಲ್ಲರ್ ಕನ್ಸ್ಟ್ರಕ್ಷನ್ 4 ಫ್ಲೋರ್ ಹೋಗೋರ್ಗೆಲ್ಲನು ಈ ಪಿಲ್ಲರ್ ಬಾರ್ಡರ್ ಕಟ್ಟೋದು ಖರ್ಚುಗಳು ಜಾಸ್ತಿ ಬರ್ತದೆ. ಈಗ ಎಕ್ಸಾಂಪಲ್ ಇದು ಪಿಲ್ಲರ್, ಇದು ಬಂದು ನಾವು ಪಿಲ್ಲರ್ ಹಾಕ್ಬಿಟ್ಟಿದೀವಿ.
ಓಕೆ,
ಈಗ ನಮ್ಮ ಬ್ರಿಕ್ ಪ್ಯಾಟರ್ನ್ ನಾವು ಇದು ಮಾಡಿದ್ವಿ ಕ್ಲಾಡಿಂಗ್ ಟೈಲ್ ತರ.
ಎಕ್ಸ್ಟ್ರಾ ಪ್ಲಾಸ್ಟಿಕ್ ಮಾಡೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಏನಕ್ಕಂದ್ರೆ ಅಲ್ಲೇ ನಾವು ಈಗ ಇಂಟರ್ಲಾಕ್ ಅಂದ ಮೇಲೆ ಅಲ್ಲೇ ಖರ್ಚುಗಳು ಜಾಸ್ತಿ ಬರ್ತದೆ, ಈಗ ವೇಜಸ್ಗಳು ಲೀಕೇಜಸ್ ಆಗುತ್ತೆ. ನಾವು ಇದು ಟೈಲ್ಸ್ ಅವ್ರ ಹತ್ರ ಕೊಟ್ರೆ ಸ್ಕ್ವೇರ್ ಫೀಟ್ ಬಂದು ಏನು 20 ರೂಪಾಯಿನ 25 ರೂಪಾಯಿ ತಗೊಂಡು ಹಿಂಗೆ ಹಚ್ಬಿಡ್ತಾವ್ರ. ನಿಮ್ಗೆ ಬ್ರಿಕ್ ಪ್ಯಾಟರ್ನೇ ಇರ್ತದ ಸರ್ ಪಿಲ್ಲರ್ ಎಲ್ಲಾನು ಒಳಗಡೆನೆ ಪಿಲ್ಲರ್ ಹೋಗ್ಬಿಡ್ತದೆ, ನಿಮಗೆ ಬ್ರಿಕ್ ತರನೇ ಇರ್ತದ ಸರ್.
ಒಳಗಡೆ ಪಿಲ್ಲರ್ ಇರೋದು ಗೊತ್ತಾಗೋದಿಲ್ಲ.
ಅದಕ್ಕೋಸ್ಕರ ಡಿಸೈನ್ ಮಾಡಿದೀವಿ ಸರ್ ಈ ಟೈಲ್. ಬೇಕಾಗಿರೋರು ಈಗ ಆಲ್ರೆಡಿ ಇದು ಯಾವ್ದು ಇಂಟರ್ಲಾಕ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋರ್ಗೆ ಗೊತ್ತಿರ್ತದೆ ಈ ಪಿಲ್ಲರ್ಗಳು ಬಾರ್ಡರ್ ಕಟ್ಟೋದ್ರಲ್ಲೂ ಖರ್ಚು ಎಷ್ಟು ಬಂದಿದೆ ಅಂತ. ಇದು ಚೆನ್ನೈ ಹೋಯ್ತಾ ಇದೆ ಸರ್, ಮರೈಮಲೈ ನಗರ್ ಅಂತ ಊರ ಹೆಸರು. ಕ್ಲೈಂಟ್ ಹೆಸರು ಬಂದು ಮುತ್ತುಕುಮಾರು. ಅವ್ರಿಗೆ ಲೋಡ್ ಮಾಡ್ತಾ ಇದೀವಿ. 4000 ಬ್ಲಾಕ್ ಹಿಡೀತದೆ 12 ವೀಲರಲ್ಲಿ. ಅವ್ರಿಗೆ ಒಟ್ಟು 12,000 ಬ್ಲಾಕ್ ಕೊಡಬೇಕು. ಇದು ಫಸ್ಟ್ ಲೋಡ್ ಬಂದು ಲೋಡ್ ಮಾಡ್ತಾ ಇದ್ದಾರೆ ಹುಡುಗರು.
12,000 ಕೊಡ್ಬೇಕು ಸರ್. ಅಲ್ಲಿ
ಇದು ಅವರು ಆರ್ಡರ್ ಮಾಡಿರೋದು mud blocks sir, concrete block ಎಲ್ಲ ಮಡ್ ಬ್ಲಾಕ್ ಅವ್ರು ಆರ್ಡರ್ ಮಾಡಿರೋದು. ಒಂದು ಹೋಟೆಲ್ ಕಟ್ತವ್ರೆ, ಕಮರ್ಷಿಯಲ್ ಹೋಟ್ಲು, ಅದಕ್ಕೆ ಹೋಯ್ತಾ ಇರೋದು ಸರ್ ಬ್ರಿಕ್ಸು ಇದು.
ಸೊ ಕಂಪ್ಲೀಟ್ ಯೂಸ್ ಮಾಡ್ತಾವ್ರೆ
ಹೌದು ಸರ್, ಕಂಪ್ಲೀಟ್ ಇದೆ.
ವಿತ್ ಪಿಲ್ಲರ್ ಎಲ್ಲ ಯೂಸ್ ಮಾಡ್ಕೊಂಡು.
ಇದು ಬಂದು ಪಿಲ್ಲರ್ ಸ್ಟ್ರಕ್ಚರು. ಏನಕ್ಕಂದ್ರೆ ಕಮರ್ಷಿಯಲ್ಲು ಎಲಿವೇಶನ್ ತುಂಬ ಗ್ರ್ಯಾಂಡ್ ಆಗಿ ಮಾಡವ್ರೆ, ಅದರಿಂದ ಇದು ಪಿಲ್ಲರ್ ಸ್ಟ್ರಕ್ಚರ್. ಇದರಲ್ಲಿ ಲೋಡ್ ಬೇರಿಂಗ್ನು ಮಾಡವ್ರೆ, ಅದನ್ನ ನಾವು ಹೋಗಿ ನಿಮ್ಗೆ ತೋರಿಸ್ತೀವಿ. ಆಣಕೆಲಲ್ಲಿ ಒಂದು ಬಿಲ್ಡಿಂಗ್ ವಿತೌಟ್ ಪಿಲ್ಲರು 20 ಚದರ 20 ಚದರ, ಕೆಳಗಡೆ 20 ಮೇಲೆ 20, 40 ಚದರ ಮಾಡಿದ್ವಿ.
Double floor.
2 floor ಮಾಡಿಸಿದೀವಿ. ಅದನ್ನ ನೋಡಿದ್ರೆ ನಿಮ್ಗೆ ಹೆಂಗೆ ಸ್ಟ್ರೆಂತ್ ಎಲ್ಲನೂ ಹೆಂಗೈತೆ ಅಂತ ನಿಮ್ಗೆ ಹಂಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಓಕೆ, ಈಗ ನೋಡಿ ಆಲ್ರೆಡಿ ಫೈನಲ್ ಆಗಿದೆ. ಆಲ್ರೆಡಿ ಕಟ್ಟಡ ಕಟ್ಟಿ ಆಲ್ಮೋಸ್ಟ್ ಒಂದೆಷ್ಟು ಒಂದು 7 ಫೀಟ್ ವರೆಗೂ ಆಲ್ರೆಡಿ ಕಟ್ಟಿದ್ದಾರೆ. ಸರ್, ಇವಾಗ ಆಕ್ಚುಲಿ ಮಾಮೂಲಿ ಇಟ್ಟಿಗೆಗಳ ಬಗ್ಗೆ ಏನಂದ್ರೆ, ಇಟ್ಟಿಗೆಗಳು ಮೇಲಿಂದ ಬೀಳ್ಸಿದ್ರು ಒಡೆದೋಗಲ್ಲ, ಬ್ರೇಕ್ ಆಗಲ್ಲ. ಸೊ ಅದು ಮಾಮೂಲಿ ಇಟ್ಟಿಗೆಗಳು ಆಗಲ್ಲ, ಅದಕ್ಕೆ ಗಟ್ಟಿಮುಟ್ಟಾಗಿದೆ ಅದಕ್ಕೆ ಅದೇ ಒಂದು ಇದು. ಸೊ ಈ ಇಟ್ಟಿಗೆನ ಮೇಲ್ಗಡೆಯಿಂದ ಬೀಳ್ಸ್ಬೋದಾ?
ಎತ್ತು ಬಿಸಾಕೋಣ ಸರ, ಎತ್ತು ಹಾಕಿ ನೋಡೋಣ.
ಹಾ, ಅಲ್ಲಿಂದ ಬೀಸಾಕ್ತೀರಾ? ಏನು ಹೊಡೆದೋಗ, ಎಡ್ಜ್ ಹೋಗೋದು, ಎಡ್ಜು ಗಿಡ್ಜು?
ಹಾ, ಅಲ್ಲಿಂದ ಬಿಸಾಕ ಏನು ಹಾಕಿ ನೋಡೇ ಬಿಡ,
ಸರಿ ಸರ್, ನೋಡ್ಬಿಡೋಣ. ಸ್ನೇಹಿತರೆ ನೋಡಿ, ಇವಾಗ ಅಲ್ಲಿಂದ ಬಿಸಾಕ್ತಾರೆ, ಎಡ್ಜು ಹೊಡೆದೋಗುತ್ತಾ ಬ್ರೇಕ್ ಆಗತ್ತಾ ನೋಡೋಣ. ಆಗಲ್ಲ ಅಂತ ಅವ್ರು ಹೇಳ್ತಾವ್ರೆ, ಸೊ ನೋಡೇ ಬಿಡೋಣ. ಹಾಗೆ ಗಟ್ಟಿನೆಲ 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 ಹಾಕಿ ಅಲ್ಲಿ.
ಹಂಗ ಅನ್ಕೊಡ
ಓಕೆ
ಹಂಗೆ ತಿರ್ಗಿಸ್ಕೊ.
ಓಕೆ, ಹಾ ಹಾ, ಯಾವ್ದು ಎಡ್ಜು ಗಿಡ್ಜು ಏನಾಗಿಲ್ಲ.
ಎದ್ದು ಏನಾದ ಹಾಕಿ.
ಸೊ ಕಂಪ್ಲೀಟ್ಲಿ ಏನೂ ಆಗಿಲ್ಲ. ನೋಡಿ ನೋಡಿ, ಹೊಡಿತಾ ಇದೀನಿ. ಸೊ ನಾರ್ಮಲ್ ಇಟ್ಟಿಗೆಗಳು ಅಷ್ಟೇ, ಇಷ್ಟು ಹೊಡೆದ್ರೆ ಆಲ್ಮೋಸ್ಟ್ ಬ್ರೇಕ್ ಆಗುತ್ತೆ. ನಾರ್ಮಲ್ ಇಟ್ಟಿಗೆಗಳು ಬ್ರೇಕ್ ಆಗುತ್ತೆ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ interlocking bricks. ಸೊ ನೀವು ಇದರಲ್ಲಿ ಸಿಮೆಂಟಲ್ಲಿ ಬೇಕಾದರೂ ತೊಗೋಬೋದು ಅಥವಾ ಮಣ್ಣಿನ Interlocking Bricks ಬೇಕಾದರೂ ತೊಗೋಬೋದು. ನಿಮಗೆ ಪ್ರೈಸ್ ಮಾತ್ರ ಒಂದೇ ಇರುತ್ತೆ, ಇನ್ಕ್ಲೂಡಿಂಗ್ GST 40 ರೂಪಾಯಿಗೆ ಲೋಡ್ ಮಾಡಿಕೊಡ್ತಾರೆ. ಮತ್ತು ಇನ್ನು ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತಂತೆ. ಮತ್ತು ಇದರ ಸೈಜ್ ಎಷ್ಟಿರುತ್ತಪ್ಪ ಅಂತ ಅಂದರೆ, ಲೆಂತ್ ಬಂದು ನಿಮಗೆ 12 ಇಂಚಸ್ ಇರುತ್ತೆ, ವಿಡ್ತ್ ಬಂದು 6 ಇಂಚಸ್ ಇರುತ್ತೆ, ಹೈಟ್ ಬಂದು 4 ಇಂಚಸ್ ಇರುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಇದೇ ಬ್ರಿಕ್ಸ್ನ ಯೂಸ್ ಮಾಡಿಕೊಂಡು 2 ಫ್ಲೋರ್ ಮನೆನ ಕಟ್ಟಿದ್ದಾರೆ, ಡೂಪ್ಲೆಕ್ಸ್ ಮನೆನ, ಅದೂ ಯಾವುದೇ ರೀತಿ ಪಿಲ್ಲರ್ ಹಾಕದಂಗೆ. ಸೊ ಬನ್ನಿ ನೋಡೋಣ ಹೆಂಗಿದೆ ಆ ಮನೆ. ನಿಜವಾಗ್ಲೂ ಅವ್ರ ಧೈರ್ಯನ ಮೆಚ್ಚಲೇಬೇಕು. ಆ ವಿಡಿಯೋ ಸಿಗುತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ.